ಅಂಗಡಿಯಲ್ಲಿ ಏನೇನು ಇರಬೇಕು ಅಂತ. ಒಂದು ಕಂಪ್ಯೂಟರ್ ಇರಬೇಕು, ಹಾಗೆ ಅದು ತುಂಬಾ ಫಾಸ್ಟ್ ಕೂಡ ಇರಬೇಕು. ನೆಕ್ಸ್ಟ್ ಬಂದು ಹೈ ಸ್ಪೀಡ್ ಇಂಟರ್ನೆಟ್ ಇರಬೇಕು. ಇದರ ಜೊತೆಗೆ ಇಬ್ಬರು ಇಂಟರ್ನೆಟ್ ಪ್ರೊವೈಡರ್ಸ್ ಅನ್ನ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಬಂದು ಇನ್ವೆಸ್ಟ್ಮೆಂಟ್ ಬಗ್ಗೆ ಹೇಳ್ತೀನಿ, ಹಾಗೆ ಸರ್ವರ್ ಕೂಡ ಅಪ್ಡೇಟ್ ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ನೆಕ್ಸ್ಟ್ ಬಂದು ಆಧಾರ್ ಬಗ್ಗೆ ಹೇಳಿದ್ದೀನಿ ಅಲ್ವಾ? ಆಧಾರ್ಗಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಡೆಪಾಸಿಟ್ ಅನ್ನು ಇಡ್ಬೇಕಂತ ಕೂಡ ಹೇಳಿದ್ದಾರೆ. ಹಾಗೆ ನಿಮಗೆ ಆಧಾರ್ ಫುಲ್ ಸೆಂಟರ್ ಕೊಟ್ರೆ ಆಧಾರ್ ಎಕ್ಸಾಮ್ ಆಗಿರ್ಬೇಕು. ಅದರ ಜೊತೆಗೆ ಆಧಾರ್ ಸರ್ವಿಸ್ಗೆ ಬೇಕಾದ ಕಿಟ್ ಅನ್ನ ನೀವು ಪರ್ಚೇಸ್ ಮಾಡಬೇಕಾಗತ್ತೆ. ಕಿಟ್ ಅಂದ್ರೆ biometric slab reader, iris, G P S reader, ಒಂದು ವೆಬ್ ಕ್ಯಾಮ್ ಕೂಡ ಬೇಕಾಗತ್ತೆ. ನೆಕ್ಸ್ಟ್ ಬಂದು ಶಾಪ್ನ ಟೈಮಿಂಗು. ನಿಮ್ಮ ಶಾಪು ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಸ್ಟಾರ್ಟ್ ಆಗಿರಬೇಕು. ನೀವು ಶಾಪ್ನ ಎಷ್ಟೊತ್ತು ಇರ್ತೀರಲ್ವಾ, ಅಷ್ಟು ಹೊತ್ತು ಅವರು ಕೂಡ ಯೆಲ್ಲೋ ಕಲರ್ ಟಿ ಶರ್ಟ್ ಅನ್ನು ಹಾಕೊಂಡಿರ್ಬೇಕು. ಇದೇ ಅವರ ರೂಲ್ಸು. ನೀವು ಎಂಟು ಗಂಟೆಗೆ ಲಾಗಿನ್ ಮಾಡಿದಿರೋ ಇಲ್ವಾ ಅಂತ ಮ್ಯಾಕ್ ಲಾಗಿನ್ ಇರುತ್ತೆ. ಹಾಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೂಡ ವೆರಿಫೈ ಮಾಡ್ತಾರೆ. ನೆಕ್ಸ್ಟ್ ಬಂದು ನಿಮಗೆ ಯಾವಾಗ ಬೇಕೋ ಆವಾಗ ರಜೆ ಹಾಕೋ ಹಾಗೆ ಇಲ್ಲ. ನಿಮಗೆ ರಜೆ ಬೇಕು ಅಂದ್ರೆ ನಿಮ್ಮ ತಹಶೀಲ್ದಾರ್ ಅಥವಾ ಡಿ ಸಿ ಅವರ ಪರ್ಮಿಷನ್ ತಗೊಳ್ಬೇಕಾಗತ್ತೆ. ಹಾಗೆ ವಾರಕ್ಕೆ ಒಮ್ಮೆ ನೀವು ರಜೆಯನ್ನ ಮಾಡ್ಬೋದು. ಅದಕ್ಕೂ ಕೂಡ ಡಿ ಸಿ ಅಥವಾ ತಹಶೀಲ್ದಾರ್ನಿಂದ ಅಪ್ರೂವಲ್ ಪಡ್ಕೊಂಡಿರ್ಬೇಕು. ಹಾಗೆ ಅಂಗಡಿಯಲ್ಲಿ ಬೇರೆ ಆಪರೇಟರ್ ಅನ್ನ ಇಟ್ಟು ಕೆಲಸ ಮಾಡುವ ಹಾಗೆ ಇಲ್ಲ. ಯಾರ ಹೆಸರಲ್ಲಿ? Gram one franchise.